ಸ್ನೇಹಿತರೆ, ಸೊ ಇವಾಗ ಕಮಲಶಿಲಾ ಅಂತ ಇಲ್ಲಿಂದ ಒಂದು 10-12 ಕಿಲೋಮೀಟ್ರ್ ಆಗುತ್ತೆ. ಸೊ ಅಲ್ಲೊಂದು ನೋಡಿಕೊಂಡು ಹೋಗ್ಬಿಡೋಣ. ಸೊ ಇನ್ನೊಬ್ರು ಯಾರೋ ಸ್ನೇಹಿತರು ಸಿಕ್ಕಿದ್ದಾರೆ, ಬರ್ತೀವಿ ಅಂತ ಹೇಳಿದ್ರು. ಸೊ ಇಲ್ಲಿಂದ ಇವಾಗ ಹೊರಡಿ ಅಲ್ಲಿ ನೋಡ್ಕೊಂಡು ಹೋಗೋಣ. ನೋಡಿ, ಕ್ರೇಜಿ ಆಗಿದೆ ಮಾತ್ರ. ಯಾವುದೋ ಸ್ಪೋರ್ಟ್ಸ್ ಕಾರೇ ಬೇರೆ ಬಂತು ನೋಡಿ. ಆಫ್ ರೋಡಿಂಗ್ ಮಾಡೋಕ್ಕಂತೂ ಒಳ್ಳೆ ಜಾಗ ಅನ್ಕೊಬಿಡಿ. ಸೊ ಬನ್ನಿ ಇವಾಗ. ಹಾಂ, ಬನ್ನಿ ಬ್ರೋ. ಏನು ಹೇಳಿ, ಫೋಟೋ ಶೂಟ್ ಮಾಡ್ತಾಯಿದ್ದಾರೆ. ಚೆನ್ನಾಗಿದೆ ಆ ಪ್ಲೇಸು. ಸೊ ಬಂದು ವಿಸಿಟ್ ಕೊಡಿ. ಅಲ್ಲಿ ಸರಿಯಾಗಿ ಬಿದ್ದೆ ಮಾತ್ರ, ಜಾರಿ ಪಾಚಿ ಇತ್ತು. ಅವ್ರು ಯಾರೋ ಬಂದು ಎತ್ತಿದ್ರು ಗುರು, ಇನ್ನೂ ಕಾಲು ಪೇನ್ ಆಗ್ತೈತೆ. ಏನು ಹೇಳಿ, ಇವಾಗ ಆಯ್ ಮಾಡಿದ್ನಲ್ಲ ಅವರೇ ಬಂದು ಎತ್ತಿದ್ದು. ಅದು ಮಂಡಿಗೆ ಜಾಸ್ತಿ ಪೇನ್ ಬರ್ತಾಯಿದೆ. ಅಲ್ಲೇ ಕಾಲು ಫುಲ್ ಟ್ವಿಸ್ಟ್ ಆಗ್ಬಿಡ್ತು ಅಂದ್ಕೊಳ್ಳಿ. ಓ, ನಾನು ಬಿದ್ದೆ ಅಡುಗೆ ಮುಗೀತು ಬಿಡುಗರು, ಇನ್ನು ರೈಡ್ ಮಾಡೋಕ್ಕಾಗಲ್ಲ ಅಂದ್ಕೊಂಡೆ. ಸ್ವಲ್ಪ ಸುಧಾರಿಸ್ಕೊಂಡು ಇವಾಗ ಹೋಗ್ತಾಯಿದ್ದೀವಿ. ಅಜ್ಜಿ ಮಳೆ ಮಾತ್ರ ಬಿಡ್ತಾ ಇಲ್ಲ ಗುರು, ಬರ್ತಾನೆ ಇದೆ. ಸೊ ಸಿಗೋಣ. ಇದು ಒಂದೇ ರೂಟಲ್ಲಿ ಟ್ರಾವೆಲ್ ಮಾಡೋದು, ವೀಡಿಯೋ ಮತ್ತೆ ಮತ್ತೆ ಮಾಡೋದು ಬೇಡ. 7 ಕಿಲೋಮೀಟ್ರ್ ಇವಾಗ ಏನು ಬಂದ್ವಿ ಅದೇ ರಿಟರ್ನ್ ಹೋಗಬೇಕು. ಸೊ ಅಲ್ಲಿಂದ ಮುಂದೆ ಹೋದ್ಮೇಲೆ ಮಾಡಿಕೊಡ್ತೀನಿ ನಿಮಗೆ ವೀಡಿಯೋನ. ಹಾಂ, ನಾವು ಅವಾಗಲೇ ಟೀ ಕುಡ್ದ್ವಿ, ಈ ಕಡೆಯಿಂದ ಬಂದ್ವಿ, ಹಿಂಗೆ ಬಂದು ರೈಟಿಗೆ ತಿರ್ಕೊಂಡ್ವಿ. ಸೊ ಕಮಲಶಿಲಾಗೆ ಮುಂದೆ ಹಿಂಗೆ ಹೋಗ್ಬಿಟ್ಟು ಇವಾಗ ನೋಡಿ ಅಲ್ಲೇ ಟೀ ಕುಡ್ದಿದ್ದು. ಸೊ ಹಿಂಗೆ ಬಂದು ಹಿಂಗೆ ಹೋಗಿದ್ದೆ ಆವಾಗಲೇ. ಕಮಲಶಿಲಾಗಿ ಇದೇ ರೂಟಲ್ಲಿ ಹೋಗಬೇಕು. ಏನು ಹೋಗ್ತಾ ಇದೆ ನೋಡಿ ನೀರು, ಸೂಪರ್ ಅಲ್ಲ. ಹಾಂ ಹಾಂ,
ಭಾಳ ಅಡ್ವೆಂಚರ್ ಆಗಿದೆ. ನಾನು ಫುಲ್ ಹಂಗೆ ಇರುತ್ತೆ ಅನ್ಕೊಂಡೆ 12.
ಇಲ್ಲ ನೀವು ಆ ಕಡೆಯಿಂದ ಬಂದ್ರ ಅವಾಗಲೇ? ಹಾಂ, ಇವಾಗ ತಾನೇ ಬಿಸಿಲು ಬರ್ತಾ ಇದೆ. ನನ್ನ ಚೈನ್ ಸ್ವಲ್ಪ ಪ್ರಾಬ್ಲಮ್ ಅಂದರೆ ಏನಂದರೆ ಆಫ್ ರೋಡಿಂಗ್ ಮಾಡಿದ್ನಲ್ಲ, ಮರಳೆಲ್ಲ ಕೂತ್ಕೊಂಬಿಟ್ಟಿದೆ ಅದ್ರ ಮೇಲೆ ಹೋಗಿ. ಚೈನ್ ಕ್ಲೀನ್ ಮಾಡಿಸ್ಬೇಕು ಅದನ್ನು ಮೊದಲು, ವಾಟ್ರ್ ವಾಶ್ ಮಾಡಿಸಿ. ಸಿದ್ದಾಪುರ 12 ಕಿಲೋಮೀಟ್ರ್ ಇದೆ. ಏನು ಕ್ರೇಜಿ ವ್ಯೂ ಇದೆ ನೋಡಿ ಆ ಕಡೆ ಎಲ್ಲ. ಏನು ಗುರು ಅದು ಕಲ್ಲು ಕಪ್ಪೆ ಈ ರೇಂಜಿಗೆ ಮಾಡಿಟ್ಟವ್ರೆ ಕಪ್ಪೆನ. ನಾನು ಶಾಕ್ ಆದೆ ಏನೋ ಅಂತ. ಅದೇ ಥರ ಇದೆ, ಚೆನ್ನಾಗಿದೆ ಅಲ್ಲ. ಅಲ್ಲೆಲ್ಲ ದನಗಳು ಮೇಯ್ತಾ ಇದ್ದಾವೆ, ಚೆನ್ನಾಗಿದೆ ಪ್ಲೇಸ್ ಈ ಕಡೆ. ಬೆಳಕಲ್ ತೀರ್ಥ ಟು ವರಂಗ ರೂಟು ಇಲ್ಲ ಸಿದ್ದಾಪುರ ರೂಟಲ್ಲಿ ಟ್ರಾವೆಲ್ ಮಾಡೋರು. ಹೇಳ್ದಾಗೆ ಅದೊಂದು ಟೆಂಪಲು ಮತ್ತು ಇದು ಎರಡು ಟೆಂಪಲ್ ನೋಡ್ಕೊಬರ್ಬೋದು. ಸಕ್ಕತ್ತಾಗಿದೆ ಅಲ್ಲ. ಏನು ಹೇಳ್ರಿ, ಫೋಟೋ ಶೂಟ್ಗಾಗಲಿ ವೀಡಿಯೋ ಶೂಟ್ಗಾಗಲಿ ಕ್ರೇಜಾಗಿದೆ. ಬೇಳೂರು ಬಾಣೆಯಲ್ಲಿ ಇದೇ ಥರ ಗ್ರೌಂಡು, ಆದರೆ ಈ ಥರ ಎಲ್ಲ ಕಲ್ಲುಗಳೆಲ್ಲ ಇಲ್ಲ ಅಲ್ಲಿ. ಇಲ್ಲಿ ನೋಡ್ರಿ ವಾಟರ್ ಫಾಲ್ಸು, ವಾಟ್ರ್ ಹೆಂಗೆ ಹೋಗ್ತಾ ಇದೆ. ಅಮಾವಾಸ್ಯೆ ಬೈಲು 18 ಕಿಲೋಮೀಟ್ರು. ಸೊ ಇನ್ನು ಕಮಲಾಶಿಲ ಇನ್ನು 2 ಇದೆ. ಸೊ ಇಲ್ಲೂ ಹೋಗ್ಬೋದು, ಅಲ್ಲಿ ಹಿಂದೆಗಡೆ ಇತ್ತು. ನಾವು ಇವಾಗ ಹೋಗಿ ಬಂದ್ವಲ್ಲ ಮೂಡ್ಗಲ್ಲು, ಸೊ ಅಲ್ಲೂ ಹಿಂದೆಗಡೆ ಇತ್ತು. ಅಲ್ಲಿಂದ 12 ಕಿಲೋಮೀಟ್ರನೇ ಇದೆ. ಈ ಕಡೆಯಿಂದ ಬಂದರೂ ಹಿಂಗೆ ಈ ಕಡೆ ಇಲ್ಲೊಂದು ರೂಟ್ ಇದೆ, ಇನ್ನು ಮುಂದೆ ಹೋದರೂ ರೂಟ್ ಇದೆ. ಎರಡು ಕಡೆಯಿಂದ ಹೋಗ್ಬೋದು ಅಲ್ಲಿಗೆ. ಏನಿದೆ ಹೇಳಿ ಡೀಪು. ಮೂಕಾಂಬಿಕಾ ಅಭಯಾರಣ್ಯಕ್ಕೆ ಸ್ವಾಗತ. ಕಾಡನ್ನ ಹೆಂಗೆ ಹೆಂಗೆಲ್ಲ ಇದು ಮಾಡಿದಾರೆ ನೋಡ್ರಿ.
ಕಮಲಶಿಲಾಗೆ ಬಂದ್ವಿ. ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕಮಲಶಿಲಾ, ಕಮಲಶಿಲೆ, ಶಿಲಾ ಅಲ್ಲ. ಸೊ ಇಲ್ಲೇ ರೈಟ್ ತೊಗೊಂಡು ಹೋಗ್ಬೇಕೀಗ. ಇವ್ರು ಬಂದ್ರ? ಬಂದಿದ್ದಾರೆ. ತುಂಬ ಜನ ಇದ್ದಾರೆ ಗುರು ಇಲ್ಲೂ.
ದುರ್ಗಾ ಸಹಸ್ರನಾಮ ಅರ್ಚನೆ ಚೀಟಿ, ಸೇವಾ ಚೀಟಿ ಬೇಕಾದ್ರೆ ಇಲ್ಲಿ ಬನ್ನಿ, ಸೇವಾ ಚೀಟಿ ಬೇಕಾದ್ರೆ ಇಲ್ಲಿ ಬರಬೇಕು. ದೇವಿಗೆ ನಾವು ಸೇವೆ ಮಾಡಿಕೊಂಡು ಭಕ್ತರು ಮಂಗಳ ನೈವೇದ್ಯ, ಕುಂಕುಮಾರ್ಚನೆ, ನಂದಾದೀಪ, ಸರ್ವಸೇವೆ, ಹೂವಿನ ಪೂಜೆ.
ಸ್ನೇಹಿತರೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ದರ್ಶನ ಆಯಿತು. ಸೊ ನೋಡಿ, ಇಲ್ಲೆಲ್ಲ ಹೋಮ ಹವನ ಮಾಡ್ತಾಯಿದ್ದಾರೆ. ಇದೆಲ್ಲ ಫುಲ್ಲು ಹೊಗೆ ಇದೆ. ಸೊ ಇಲ್ಲಿ ಬಂದು ಮಾಡಿಸೋರು ಹೋಮ ಹವನಗಳನ್ನ ಮಾಡಿಸ್ಕೊಂಡು ಹೋಗ್ಬೋದು. ಏನಿದೆ ಅಲ್ಲ ನೋಡಿ, ಇಲ್ಲೆಲ್ಲ ಮಂಡಲ ಎಲ್ಲ ಬರೆದಿದ್ದಾರೆ.